ರಾಜ್ಯದಲ್ಲಿ ಹೊಸ ವರ್ಷಾಚರಣೆಗೆ ಟಫ್ ರೂಲ್ಸ್ ಇರುತ್ತೆ. ಪಬ್, ಬಾರ್, ರೆಸ್ಟೋರೆಂಟ್ಗಳಲ್ಲಿ ಮದ್ಯದ ಸರಬರಾಜು ಸಂಭ್ರಮಾಚರಣೆಗೆ ಸಮಯ ನಿಗದಿ ಮಾಡಲಾಗಿದೆ. ಈ ಟೈಮಲ್ಲಿ ಮಾತ್ರ ವ್ಯವಹಾರ ಮಾಡಬೇಕು ನಿಮ್ಮದು, ಅದಾದಮೇಲೆ ಇಲ್ಲ ಅಂತ. ರಾತ್ರಿ ಒಂದು ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ. ಇವತ್ತು ಸಭೆ ನಡೆಸಿ ಇದರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಿಎಂಗೆ ಡಾಕ್ಟರ್ g parameshwara ಮಾಹಿತಿ ಕೊಟ್ಟಿದ್ದಾರೆ, ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೊಸ ವರ್ಷಾಚರಣೆಗೆ ಟಫ್ ರೂಲ್ಸ್ ಹೇಗೆ ಅಂದರೆ, ಪಬ್, ಬಾರ್, ರೆಸ್ಟೋರೆಂಟ್ಗಳಲ್ಲಿ ಮದ್ಯದ ಸರಬರಾಜು ಒಂದು ಗಂಟೆ ಮೇಲೆ ಮಾಡುವಂತಿಲ್ಲ ಅಂತ. ಭದ್ರತೆಗೆ ಅಂತಾನೆ ಇಪ್ಪತ್ತು ಸಾವಿರ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಆಗಿರ್ತಾರೆ. ಹದಿನಾಲ್ಕು ಸಾವಿರ ಕಾನೂನು ಸುವ್ಯವಸ್ಥೆ, ಎರಡೂವರೆ ಸಾವಿರ ಸಂಚಾರ ನಿರ್ವಹಣೆ ಸಿಬ್ಬಂದಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಹಿತಕರ ಘಟನೆ ತಡೆಯುವುದಕ್ಕೆ ಹೊಸ ತಂತ್ರಜ್ಞಾನವನ್ನು ಕೂಡ ಬಳಸ್ತಾ ಇದ್ದಾರೆ. ಹೀಟ್ ಮ್ಯಾಪ್ ವ್ಯವಸ್ಥೆ ಇರುತ್ತೆ. ಡ್ರೋನ್ ಮತ್ತು ಎಐ ಕ್ಯಾಮೆರಾಗಳ ಬಳಕೆ ಮಾಡಲಾಗುತ್ತೆ. ಬೆಂಗಳೂರಲ್ಲಿ ಎಂಟು ಕೇಂದ್ರಗಳಲ್ಲಿ ವಾಹನಗಳ ವ್ಯವಸ್ಥೆ ಇರುತ್ತೆ. ಮಹಿಳಾ ಸುರಕ್ಷತಾ ಶೆಲ್ಟರ್ಸ್, ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಲಾಗುತ್ತೆ. ಸಂಭ್ರಮಾಚರಣೆ ನಡೆಯುವಂತಹ ಸ್ಥಳಗಳಲ್ಲಿ ಸುರಕ್ಷತೆಗೆ ಪ್ರಥಮ ಆದ್ಯತೆ ಇರುತ್ತೆ. ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯಲ್ಲಿ ಕೊಡಲಾಗುತ್ತೆ. ಮದ್ಯಪಾನ ಮಾಡಿಕೊಂಡು ವಾಹನ ಚಲಾಯಿಸುವವರ ಮೇಲೆ ನಿಗಾ ಇರುತ್ತೆ. ಮಧ್ಯರಾತ್ರಿ ಆದ ಮೇಲೆ ಹೆಚ್ಚಿನ ಬಿಎಂಟಿಸಿ ಬಸ್ಗಳ ವ್ಯವಸ್ಥೆ ಇದೆ. ಮಹಾತ್ಮ ಗಾಂಧಿ ರಸ್ತೆ, Brigade Road, Church Street, Koramangala, Indiranagar ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ನಿಗಾ ಇಡಲಾಗಿದೆ. ಚೆನ್ನಮ್ಮ ಪಡೆಗಳನ್ನು ಸಕ್ರಿಯವಾಗಿ ನಿಯೋಜನೆ ಮಾಡಬೇಕು. ನಾಲ್ಕು ಕಂಟ್ರೋಲ್ ರೂಮ್, ಎಪ್ಪತ್ತೆಂಟು ಕಾವಲು ಗೋಪುರ, ನೂರ ಅರವತ್ನಾಲ್ಕು ಮಹಿಳಾ ಸಹಾಯ ಡೆಸ್ಕ್, ಐವತ್ತೈದು ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಇರುತ್ತೆ. ವರ್ಷಾಚರಣೆ ವೇಳೆ ಐವತ್ತು ಫ್ಲೈಓವರ್ಗಳಲ್ಲಿ ದ್ವಿಚಕ್ರ ವಾಹನ ಓಡಿಸುವುದನ್ನು ಸ್ಥಗಿತ ಮಾಡಲಾಗುತ್ತೆ. ಯಾಕೆಂದ್ರೆ ಅಲ್ಲಿ ಬರೋದು, ಅಲ್ಲಿ ವೀಲಿ ಮಾಡೋದು, ಕುಡಿಯೋದು, ಅಲ್ಲಿಂದ ಬೀಳೋದು ಇದೆಲ್ಲ ಆಗಬಾರದು ಅಂತ.